ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಶಿಕ್ಷಕ ಮಿತ್ರರೇ, ನಾವಿವತ್ತು ಅಧ್ಯಾಯ 2 ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತ ಚಟುವಟಿಕೆ 2.9 ಸೊ HCl ಅನಿಲದ ತಯಾರಿಕೆ ಈ ಚಟುವಟಿಕೆ ಮಾಡೋಣ. ಈ ಒಂದು ಚಟುವಟಿಕೆ ನಾವೇನ್ ತಿಳ್ಕೋಬಹುದು ಅಂದ್ರೆ, ಆಮ್ಲಗಳು ನೀರಿನ ಮಾಧ್ಯಮದಲ್ಲಿ ಮಾತ್ರ ವಿಭಜನೆಗೆ ಒಳಪಡುತ್ತವೆ, ಅಂದ್ರೆ H+ ಅಯಾನುಗಳನ್ನ ಬಿಡುಗಡೆ ಮಾಡುತ್ತವೆ ಅನ್ನೋ ಒಂದು ಪ್ರಯೋಗವನ್ನ ಮಾಡೋಣ. ಅದು ಈ ಒಂದು ಪ್ರಯೋಗ ಮಾಡಬೇಕಂದ್ರೆ ನಮ್ಗೆ ಏನ್ ಬೇಕಾಗುತ್ತೆ ಅಂದ್ರೆ, ಮೊದಲದಾಗಿ ನೀಲಿ ಲಿಟ್ಮಸ್ ಕಾಗದ ಬೇಕಾಗುತ್ತೆ. ಇದು ನೀಲಿ ಲಿಟ್ಮಸ್ ಕಾಗದ. ಆ ನೀಲಿ ಲಿಟ್ಮಸ್ ಕಾಗದದಲ್ಲಿ ನಾವು ಎರಡು ತಗೊಂಡಿದ್ದೀನಿ ಇಲ್ಲಿ. ಒಂದು ತೇವಾಂಶದ ನೀರಿನಲ್ಲಿ ಅದ್ದಿದ ಒಂದು ನೀಲಿ ಲಿಟ್ಮಸ್ ಕಾಗದ ಇದು, ಮತ್ತೊಂದು ಒಣ ನೀಲಿ ಲಿಟ್ಮಸ್ ಕಾಗದ ತಗೊಂಡಿದ್ದೀನಿ. ನಂತರ ಸೋಡಿಯಂ ಕ್ಲೋರೈಡ್ ಬೇಕಾಗುತ್ತೆ, ನಂತರ ಒಂದು ಇಂಕ್ ಫಿಲ್ಲರ್ ಬೇಕಾಗುತ್ತೆ, ಮತ್ತೆ ಒಂದು ಸ್ಪ್ಯಾಚುಲಾ ಬೇಕಾಗುತ್ತೆ, ಮತ್ತೊಂದು ಸಲ್ಫ್ರಿಕ್ ಆಮ್ಲ ಬೇಕಾಗುತ್ತೆ, ನಂತರ ಒಂದು ದುಂಡುದಳ ಫ್ಲಾಸ್ಕ್, ಇದು ದುಂಡುದಳ ಫ್ಲಾಸ್ಕ್ ಬೇಕಾಗುತ್ತೆ, ಮತ್ತೊಂದು ನಿರ್ಗಮನಾಳ, ಮತ್ತೊಂದು ಏಕರಂಧ್ರವಿರುವ ರಬ್ಬರ್ ಬಿರುಡೆ, ರಬ್ಬರ್ ಕಾರ್ಕ್ ಬೇಕಾಗುತ್ತೆ, ಜೊತೆಗೆ ನೀರು ಕೂಡ ಬೇಕಾಗುತ್ತೆ. ಇಷ್ಟು ಬೇಕಾಗುತ್ತೆ. ಸೊ ಮೊದಲನೇದಾಗಿ ನಾವು ಈ ಚಟುವಟಿಕೆ ಮಾಡೋದಾದ್ರೆ, ಮೊದಲನೇದಾಗಿ ಈ ಒಂದು ದುಂಡುದಳದ ಫ್ಲಾಸ್ಕ್ ಅಲ್ಲಿ ಸುಮಾರು 2 ಸ್ಪೂನ್ ಅಷ್ಟು, 2 ಚಮಚದಷ್ಟು ಕ್ಲೋರೈಡ್ ಹಾಕಬೇಕಾಗುತ್ತೆ. ಸೊ 2 ಸ್ಪೂನ್ ಅಷ್ಟು ಸೋಡಿಯಂ ಕ್ಲೋರೈಡ್ ಅನ್ನ ನಾನು ಈ ದುಂಡುದಳ ಫ್ಲಾಸ್ಕ್ ಅಲ್ಲಿ ತಗೊಳ್ತಾ ಇದ್ದೀನಿ. ನೋಡಿ, ಸುಮಾರು 2 ಸ್ಪೂನ್ ಅಷ್ಟು ಸೋಡಿಯಂ ಕ್ಲೋರೈಡ್ ಅನ್ನ ತಗೊಂಡಿದ್ದೀನಿ. ಸೊ ಸೋಡಿಯಂ ಕ್ಲೋರೈಡ್ ಅಂದ್ರೆ ಸಾಮಾನ್ಯ ಉಪ್ಪು, NaCl ಅದು ತಗೊಂಡಿದ್ದೀನಿ. ಸೊ ತಗೊಂಡ್ಬಿಟ್ಟು ಇದಕ್ಕೆ ನಾನೇನ್ ಮುಚ್ಚಬೇಕಾಗುತ್ತಂದ್ರೆ, ಒಂದು ಏಕರಂಧ್ರ ಇರುವ ರಬ್ಬರ್ ಕಾರ್ಕನ್ನು ಅದರ ನಿರ್ಗಮನ ಇದೆ, ಅದರೊಳಗೆ ಹಿಂಗ್ ಮುಚ್ಚಬೇಕಾಗುತ್ತೆ. ಸೊ ಇವಾಗ ನಾನು ಸಲ್ಫ್ರಿಕ್ ಆಮ್ಲವನ್ನು ಹಾಕಿದಾಗ, ಸೊ ಸಲ್ಫ್ರಿಕ್ ಆಮ್ಲ ಹಾಕಿದ ತಕ್ಷಣ ಅಲ್ಲಿ ಒಂದು ಅನಿಲ ಬಿಡುಗಡೆ ಆಗುತ್ತೆ. ಬಿಡುಗಡೆ ಅಂತ ಅನಿಲ ಈ ನಿರ್ಗಮನದ ಮೂಲಕ ಅಲ್ಲಿ ಹೊರ ಬರ್ತಾ ಇರುತ್ತೆ. ಸೊ ಇಲ್ಲಿ ನಾನೇನ್ ಮಾಡ್ಬೇಕು, ಒಣ ಒಂದು ಲಿಟ್ಮಸ್ ಕಾಗದ ಇದೆ, ಇದನ್ನ ಹಿಡಿತೀನಿ, ಮತ್ತೊಂದು ಹಸಿ ಲಿಟ್ಮಸ್ ಕಾಗದ ಅದನ್ನ ಹಿಡಿತೀನಿ. ಹಿಡಿದಾಗ ಯಾವ ನೀಲಿ ಲಿಟ್ಮಸ್ ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಸೊ ಇದು ಪರಿವರ್ತನೆ ಆಗುತ್ತಾ ಒಣ ಲಿಟ್ಮಸ್ ಕಾಗದ ಅಥವಾ ಹಸಿ ಲಿಟ್ಮಸ್ ಕಾಗದ ಪರಿವರ್ತನೆ ಅಂತ ನೋಡ್ತಾ ಹೋಗೋಣ. ಓಕೆ, ಹಾಗಾದ್ರೆ ಇಲ್ಲಿ ಒಣ ಲಿಟ್ಮಸ್ ಕಾಗದ ಪರಿವರ್ತನೆ ಆಗ್ಲಿಲ್ಲ ಅಂದ್ರೆ ಅಲ್ಲಿ ನೀರಿನ ಅಂಶ ಇಲ್ಲ ಅಂತ. ಇಲ್ಲಿ ನೀರಿನಂಶ ಇದೆ ಅಂದ್ರೆ ನೀರಿನಂಶದಲ್ಲಿ ಮಾತ್ರ ಈ HCl ಅಲ್ಲಿ ಇರ್ತಕ್ಕಂತಹ ಒಂದು H+ ಅಯಾನುಗಳು ವಿಭಜನೆಗೊಳಪಟ್ಟು ಏನಾಗ್ತವೆ, ಆ ನೀಲಿ ಲಿಟ್ಮಸ್ ಕೆಂಪು ಲಿಟ್ಮಸ್ ಆಗಿ ಪರಿವರ್ತನೆ ಆಗುತ್ತಾ ಅನ್ನೋದನ್ನು ಪರೀಕ್ಷೆ ಮಾಡೋಣ. ಓಕೆ, ಈಗ ನಾನೀಗ ನಿಧಾನವಾಗಿ ಈ ಒಂದು ಸಲ್ಫ್ರಿಕ್ ಆಮ್ಲವನ್ನ ಹಾಕ್ತಾ ಇದ್ದೀನಿ. ಹುಷಾರಾಗಿ ಹಾಕ್ಬೇಕು, ಎಚ್ಚರಿಕೆಯಿಂದ ಹಾಕ್ಬೇಕಾಗುತ್ತೆ. ಸೊ ಇಂಕ್ ಫಿಲ್ಲರ್ ತಗೊಂಡಿದ್ದೀನಿ, ತಗೊಂಡ್ಬಿಟ್ಟು ಇದರಲ್ಲಿ ಹಾಕ್ತಾ ಇದ್ದೀನಿ. ಸಲ್ಫ್ರಿಕ್ ಆಮ್ಲನ ಹಾಕ್ತಾ ಇದ್ದೀನಿ.
ಸೊ ಕ್ಲೋಸ್ ಮಾಡ್ತಾ ಇದ್ದೀನಿ ಈಗ. ಸೊ ನಿಧಾನವಾಗಿ ಅಲ್ಲಿ ಸೋಡಿಯಂ ಕ್ಲೋರೈಡ್ ಸಲ್ಫ್ರಿಕ್ ಆಮ್ಲ ಜೊತೆ ವರ್ತಿಸಿ ಅಲ್ಲಿ ನಿಧಾನವಾಗಿ ಒಂದು ಅನಿಲ ಬಿಡುಗಡೆ ಆಗ್ತಾ ಇದೆ. ಆ ಅನಿಲ ಯಾವ್ದಪ್ಪ ಅಂದ್ರೆ HCl, hydrochloric ಅನಿಲ. ಅಂದ್ರೆ ಈ ಹೈಡ್ರೋಕ್ಲೋರಿಕ್ ನಿಧಾನವಾಗಿ ಈ ಒಂದು ಹೊರ ಬರ್ತಾ ಇರುತ್ತೆ. ಈಗ ನಾನು ಈ ಒಣ ಲಿಟ್ಮಸ್ ಕಾಗದವನ್ನ ಇಡ್ತಾ ಇದ್ದೀನಿ. ಅದೇನಾದ್ರೂ ನೀಲಿ ಲಿಟ್ಮಸ್ ಏನಾದ್ರು ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆಗ್ತಾ ಇದೆಯಾ? ಇಲ್ಲ, ಪರಿವರ್ತನೆ ಆಗ್ತಾ ಇಲ್ಲ. ನಂತರ ಮತ್ತೊಂದು ಹಸಿ ಅಥವಾ ನೀರಿನ ಅದ್ದಿದ ಒಂದು ಲಿಟ್ಮಸ್ ಕಾಗದವನ್ನು ಇಡ್ತಾ ಇದ್ದೀನಿ. ಗಮನಿಸ್ತಾ ಹೋಗಿ. ಸೊ ತೇವಾಂಶಯುಕ್ತ ನೀಲಿ ಲಿಟ್ಮಸ್ ಕಾಗದವು ಏನಾಗುತ್ತೆ, ನಿಧಾನವಾಗಿ ಅಲ್ಲಿ ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆಗ್ತಾ ಇದೆ. ನೋಡಿ, ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆಗ್ತಾ ಇದೆ. ಹಾಗಾಗಿ ತೇವಾಂಶ ಇಲ್ಲದ ಒಣ ಒಂದು ನೀಲಿ ಲಿಟ್ಮಸ್ ಕಾಗದ ಏನಾಗಲ್ಲ, ನೀಲಿ ಬಣ್ಣಕ್ಕೆ ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆಗಲ್ಲ. ಇಲ್ಲಿ ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆಗ್ತಿದೆ ನೋಡಿ, ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆಯ್ತು. ನೀಲಿ ಲಿಟ್ಮಸ್ ಏನಾಯ್ತು ಇಲ್ಲಿ? ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆಯಿತು. ಕಾರಣ ಏನು? ಇಲ್ಲಿ ಹೈಡ್ರೋಜನ್ ಎಲ್ಲ ಉತ್ಪತ್ತಿ ಆಗುತ್ತಲ್ಲ, ಆ ಹೈಡ್ರೋಜನ್ ಎಲ್ಲ ಅದರಲ್ಲಿ H+ ಬಿಡುಗಡೆ ಆಗ್ತಾನೆ, ಸಪರೇಟ್ ಆಗ್ತಾನೆ, ವಿಭಜನೆ ಆಗ್ಬೇಕಲ್ಲ. ಆ ವಿಭಜನೆ ಆಗ್ಬೇಕಾದ್ರೆ ನೀರು ಪ್ರಮುಖ ಪಾತ್ರ ವಹಿಸುತ್ತೆ ಅನ್ನೋದ್ರಿಂದ ಗೊತ್ತಾಗುತ್ತೆ. ಅದರಲ್ಲಿ ನೀರಿದ್ರೆ ಮಾತ್ರ H+ ಅಯಾನುಗಳು ವಿಭಜನೆಗೆ ಒಳಪಡುತ್ತವೆ. ಅಂದ್ರೆ ನೀರಿನ ಮಾಧ್ಯಮದಲ್ಲಿ ಮಾತ್ರ H+ ಅಯಾನುಗಳು ವಿಭಜನೆಗೆ ಒಳಪಡುತ್ತವೆ. ಅಂದ್ರೆ ಆಮ್ಲೀಯ ಮಾಧ್ಯಮ ಅಲ್ಲಿ ಉಂಟಾಗಬೇಕಂದ್ರೆ ಅಲ್ಲಿ ನೀರು ಅವಶ್ಯಕ ಅನ್ನೋದು ಈ ಒಂದು ಚಟುವಟಿಕೆ ನಾವು ತಿಳ್ಕೊಳ್ಬೋದು. ಹಾಗಾದ್ರೆ ಒಂದು ನೀಲಿ ಲಿಟ್ಮಸ್ ಕಾಗದ ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆಗಿದ್ದು ಸೊ ನೀರಿನ ಮಾಧ್ಯಮದಲ್ಲಿ ಮಾತ್ರ, ನೀರಲ್ಲಿ ಅದ್ದಿದಲ್ಲಿ ಮಾತ್ರ ಆಗಿದೆ. ಆದ್ರೆ ನೀರಲ್ಲಿ ಅದ್ದದ ಇದಕ್ಕೆ ನಾವು ಎಷ್ಟೋ ತಿಳಿದ್ರು ಕೂಡ ಅದೇನಾಗಲ್ಲ, ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆಗುದಿಲ್ಲ. ಕಾರಣ ಏನಿಲ್ಲ, ನೀರು ಇಲ್ಲ. ಅಂದ್ರೆ ಅಲ್ಲಿ HCl ಅನಿಲ H+ ಮತ್ತು Cl- ಅಯನ ವಿಭಜನೆ ಆಗ್ಬೇಕಂದ್ರೆ ನೀರು ಅತ್ಯಂತ ಅವಶ್ಯಕ ಅನ್ನೋದು ಈ ಒಂದು ಚಟುವಟಿಕೆ ಮೂಲಕ ನಾವು ತಿಳ್ಕೋಬಹುದು. ಸೊ ಈಗ ನಾವು HCl ಅನಿಲದ ತಯಾರಿಕೆಯನ್ನ ಮಾಡಿದ್ದೀವಿ. ಆಯ್ತಾ? ಓಕೆ, ಧನ್ಯವಾದಗಳು.